ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲ ಬಾರಿಗೆ Babbajji info YouTube ಚಾನಲನ್ನು ನೋಡ್ತಾ ಇದ್ದೀರಾ, ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ Babbajji info YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮೊದಲ ಬಾರಿಗೆ ನೋಡ್ತಾ ಇರೋರು. ಮತ್ತು ಈ ವಿಷಯವನ್ನು, ಈ ವಿಡಿಯೋವನ್ನು ನೋಡಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಆಮೇಲೆ ಕೊನೆಗೆ ಮತ್ತು ಏನಾದರೂ ಸಲಹೆಗಳು ಕೊಡಬೇಕಾದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಒಂದು ವಿಶೇಷವಾದಂಥ ಸುದ್ದಿ ಇವತ್ತು ಒಂದು ಹರಿದಾಡ್ತಾ ಇತ್ತು, ನಿಮ್ಗೆ ಗೊತ್ತಿರ್ಬೋದು. ಅದರಲ್ಲೂ ನಮ್ಮ ಶಿಕ್ಷಕ ಮಿತ್ರರಿಗೆ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮುಖ್ಯ ಗುರುಗಳಿಗೆ, ಶಿಕ್ಷಕರಿಗೆ ಭಾಳ ಹೊರೆ ಆಗ್ತಾ ಇರ್ತಕ್ಕಂಥದ್ದು. ಏನಂತಂತಂದರೆ, ಕಳೆದ ವಾರವಷ್ಟೇ ಮಾನ್ಯ ಬಸವರಾಜ ಹೊರಟ್ಟಿ ಸರ್ ಅವರು ಅಧಿಕಾರಿಗಳಿಗೆ ಒಂದು ಪತ್ರ ಬರೆದಿದ್ದರು. ಶಿಕ್ಷಕರಿಗೆ ಹೊರೆ ಆಗ್ತಾ ಇದೆ ಮತ್ತು ಶಿಕ್ಷಕರನ್ನ ಪಾಠ ಮಾಡೋಕ್ಕೆ ಮಾತ್ರ ಸೀಮಿತಗೊಳಿಸಿ ಇತರೆ ಕೆಲಸಗಳಿಂದ ಮುಕ್ತಿಗೊಳಿಸಿದರೆ ಒಂದು ಶಿಕ್ಷಣದ ಮೊದಲಿನಂತೆ ಗತವೈಭವವನ್ನು ಸಾಧಿಸ್ಬೋದು, ಪಡಿಬೋದು ಅಂತಕ್ಕಂಥ ಒಂದು ಕಾಳಜಿಯನ್ನು ವ್ಯಕ್ತಪಡಿಸಿ ಪತ್ರ ಬರೆದಿದ್ದರು. ಅದರೊಟ್ಟಿಗೆ ಆರಂಭವಾಗಿರ್ತಕ್ಕಂಥ.